ಫೆಬ್ರವರಿ ಒಂದು ಮತ್ತು ಎರಡರಂದು ಐಕಳ ಬಾವ ಕಾಂತಾಬಾರೆ ಬೂದುಬಾರೆ ಕಂಬಳ ನಡೆಯಲಿದೆ ಎಂದು ಕಂಬಳ ಸಮಿತಿ ಅಧ್ಯಕ್ಷ ದೇವಿ ಪ್ರಸಾದ್ ಶೆಟ್ಟಿ ಬೆಲವು ಹೇಳಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐಕಳ ಕಂಬಳ ಶಿಸ್ತುಬದ್ಧವಾಗಿ ನಡೆಯಲಿದೆ. ಕೋಣಗಳನ್ನು ಓಡಿಸುವವರು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಅನಗತ್ಯ ಕೋಣಗಳನ್ನು ಬಿಡಿಸುವಲ್ಲಿ ವಿಳಂಬವಾದರೆ ಕಾಯಲು ಸಾಧ್ಯವಿಲ್ಲ. ಸಮಯಕ್ಕೆ ಬಾರದ ಕೋಣಗಳ ಯಜಮಾನರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳಲಾಗುತ್ತದೆ ಹಾಗೂ ಸಮಯ ಪಾಲನೆಯನ್ನ ಸರಿಯಾದ ರೀತಿಯಲ್ಲಿ ಪಾಲಿಸುವುದರ ಜೊತೆಗೆ ಸರ್ಕಾರ ಕೊಟ್ಟ ಸೂಚನೆಯಂತೆ ನಡೆಸಲಾಗುವುದು ಎಂದರು. ನಲವತ್ತೊಂಬತ್ತನೇ ವರ್ಷದ ಈ ಕಂಬಳಕ್ಕೆ ಇನ್ನಷ್ಟು ಮೆರುಗು ಸಿಗಬೇಕು. ಇದು ನಮ್ಮ ರೈತಾಪಿ ವರ್ಗದ ಕ್ರೀಡೆಯಾಗಿದ್ದು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶೇಷವಾದ ಪ್ರಶಂಸೆ ದೊರೆತಿದ್ದು ಲಕ್ಷಾಂತರ ಜನ ಮಾಧ್ಯಮದ ಮೂಲಕ ವೀಕ್ಷಣೆಯನ್ನ ಮಾಡ್ತಿದ್ದಾರೆ ಎಂದರು. ಮುಂದಿನ ವರ್ಷ ಸುವರ್ಣ ಮಹೋತ್ಸವ ಇರೋದ್ರಿಂದ ಐವತ್ತೈದು ಲಕ್ಷ ವೆಚ್ಚದ ವೇದಿಕೆಯನ್ನ ಸಾರ್ವಜನಿಕರ ಉಪಕಾರಕ್ಕಾಗಿ ನಿರ್ಮಾಣಕ್ಕೆ ಸಿದ್ಧತೆ ನಡೆದಿದೆ. ಇದರ ಜೊತೆಗೆ ಐಕಳ ಬಾವದ ದೈವಸ್ಥಾನ ಹಾಗೂ ನಾಗಸ್ಥಾನ ಮತ್ತು ಕಾಂತಬಾರೆ ಬೂದಬಾರೆ ದೈವಸ್ಥಾನವನ್ನ ಜೀರ್ಣೋದ್ಧಾರವನ್ನ ಐವತ್ತನೇ ವರ್ಷದ ಕಾರ್ಯಕ್ರಮದಲ್ಲಿ ಮಾಡಲಿದ್ದೇವೆ ಎಂದಿದ್ದಾರೆ.
ಒಂದು ಅತ್ಯಂತ ಸಂಪ್ರದಾಯಬದ್ಧವಾಗಿ ನಮ್ಮ ಆರಾಧನೆ ಮಾಡಿ ಕುದಿ ಕಂಬಳ ಆದ ನಂತರ ಆ ಕಂಬಳದ ಕರೆಗೆ ನಮ್ಮ ನಾವು ಇಳಿಯುವಂಥದ್ದು ನಮ್ಮ ಇಳಿಯುವಂತಿಲ್ಲ. ಮತ್ತು ಕಂಬಳದ ದಿನ ನಾವು ಬೆಳಿಗ್ಗೆ ದೈವಾರಾಧನೆಯೊಂದಿಗೆ ಕಂಬಳವನ್ನು ಮುಹೂರ್ತ ಮಾಡ್ತೇವೆ. ನಾಗಾರಾಧನೆ ನಡೀತದೆ, ದೈವಾರಾಧನೆ ನಡೀತದೆ. ಮತ್ತು ಕಾಂತಾಬಾರೆ ಬುಧಾಬಾರೆಯ ಜೋಡು ಪುರುಷರು ಏನಿದ್ದಾರೆ ಅವರದ್ದು ಆರಾಧನೆ ಅವರ ಸ್ಥಾನದಲ್ಲಿ ಕೂಡ ದೈವಸ್ಥಾನದಲ್ಲಿ ನಡೀತದೆ. ಅದರೊಂದಿಗೆ ನಾವು ಮೆರವಣಿಗೆಯೊಂದಿಗೆ ಇಲ್ಲಿಗೆ ಬಂದು ಕಂಬಳದ ಕರೆಗೆ ಪ್ರಸಾದವನ್ನು ಹಾಕಿ ಜಟ್ಟಿ ಕೋಣಗಳನ್ನು ಆ ದಿನ ಬಿಟ್ಟು ಆ ಕಂಬಳವನ್ನು ಪ್ರಾರಂಭ ಮಾಡ್ತೇವೆ. ಕಂಬಳ ಪ್ರಾರಂಭ ಆಗಿ ಕಂಬಳ ಅಂತ್ಯ ಆದ ನಂತರ ನಂತರ ಈ ಕಂಬಳದ ಗದ್ದೆಯಲ್ಲಿ ಮತ್ತೆ ಕೋಣಗಳನ್ನು ಈ ಕರೆಯಲ್ಲಿ ಓಡಿಸುವಂತಿಲ್ಲ. ಮತ್ತೆ ಇನ್ನೊಂದು ಕಂಬಳದ ಕುದಿಗೆ ಈ ಕಂಬಳ ಬೇರೆ ಕಂಬಳದಾಗಿ ಆ ಗದ್ದೆಗೆ ಮತ್ತೆ ಕೋಣಗಳು ಇಳಿಯುವ ರೀತಿ ಇಲ್ಲ. ಅಷ್ಟು ಸಂಪ್ರದಾಯಬದ್ಧವಾಗಿ ನಡೆಯುವಂಥ ಈ ಒಂದು ಐತಿಹಾಸಿಕ ಕಂಬಳ ಐಕಳ ಬಾವ ಕಾಂತಾಬಾರೆ ಬೂದಾಬಾರೆ ಕಂಬಳ. ಇದಕ್ಕೆ ಆಧುನಿಕ ಸ್ಪರ್ಶವನ್ನು ನೀಡಿ ನಾವು ನಲವತ್ತೊಂಬತ್ತು ವರ್ಷ ಈ ಜೋಡು ಕರೆಯಾಗಿ ಆಯಿತು. ಈಗ ಬರುವ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಐವತ್ತು ವರ್ಷ ಪೂರ್ಣಗೊಳ್ತದೆ. ನಾವು ಈ ನಲವತ್ತೊಂಬತ್ತು ವರ್ಷಕ್ಕೆ ಮತ್ತು ಇನ್ನಷ್ಟು ಈ ಕಂಬಳಕ್ಕೆ ಮೆರುಗು ಕೊಡಬೇಕು. ಕಂಬಳ ನಮ್ಮ ರೈತಾಪಿ ವರ್ಗದ ಒಂದು ಜೀವನಾಡಿ ಕ್ರೀಡೆ. ಈ ಕ್ರೀಡೆ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ಕಂಬಳಕೂಟ ಒಂದು ವಿಶೇಷವಾದಂಥ ಅದಕ್ಕೊಂದು ನಮಗೆ ಪ್ರಶಂಸೆ ಮತ್ತು ಬಹಳಷ್ಟು ಜನ, ಲಕ್ಷಾಂತರ ಜನ ಈ ಕಂಬಳವನ್ನು ತಮ್ಮ ಮಾಧ್ಯಮದ ಮುಖಾಂತರ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಕಂಬಳಕ್ಕೆ ನಾವು, ನಾನೊಬ್ಬ ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷನಾಗಿ, ಐಕಳ ಬಾವ ಕಂಬಳ ಸಮಿತಿ ಅಧ್ಯಕ್ಷನಾಗಿ, ನಮಗೆ ಇದೊಂದು ಈ ನಮ್ಮ ಐಕಳ ಬಾವ ಕಂಬಳ ಒಂದು ಸವಾಲು.
ಯಾವುದೇ ಕಂಬಳವನ್ನು ಶಿಸ್ತುಬದ್ಧವಾಗಿ ನಡಿಬೇಕು ಮತ್ತು ಸಮಯದ ಪಾಲನೆಯೊಂದಿಗೆ ಕಂಬಳ ನಡಿಬೇಕು ಅಂತ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಇದಕ್ಕಾಗಿ ಜಿಲ್ಲಾ ಕಂಬಳ ಸಮಿತಿ ಒಂದು ಯಾವ ಯಾವ ಕಂಬಳ ಯಾವ ರೀತಿ ನಡಿಬೇಕು ಮತ್ತು ಅದೇ ಸಮಯ ಪಾಲನೆ, ನಮ್ಮ ಯಾವ ವಿಭಾಗದ ಕೋಣಗಳಿಗೆ ಎಷ್ಟು ನಿಮಿಷ ಆ ಕೋಣಗಳಿಗೆ ಬಿಡಿಸುವವನಿಗೆ, ಓಡಿಸುವವರಿಗೆ ಆ ಕೋಣ ಗದ್ದೆಗೆ ನಮ್ಮ ಗ ಇದಕ್ಕೆ ಗಂತಿಗೆ ಬರುವಂಥ ಸಮಯವನ್ನು ಕೂಡ ನಿಗದಿ ಮಾಡಿದ್ದೇವೆ. ನಾವು ಕಟ್ಟುನಿಟ್ಟಾಗಿ ಈ ಒಂದು ಸಮಯ ಪಾಲನೆಯನ್ನು ನಮ್ಮ ಕಂಬಳದಲ್ಲಿ ಅನುಷ್ಠಾನ ಮಾಡ್ತೇವೆ. ಅನಗತ್ಯ ಕೋಣ ಬಿಡಿಸುವಲ್ಲಿ ವಿಳಂಬ ಆದರೆ ನಾವು ಅದನ್ನು ಕಾಯುವುದಿಲ್ಲ. ಅದಕ್ಕೆ ನಮ್ಮ ಒಂದು ಸಮಿತಿಯನ್ನು ಮಾಡಿದ್ದೇವೆ. ನಾವೊಂದು ಅದಕ್ಕೆ ನಮ್ಮ ಐಕಳ ಬಾವ ಕಂಬಳ ಸಮಿತಿಯಲ್ಲಿ ಹಿರಿಯರನ್ನೆಲ್ಲ ಸೇರಿಸಿ ಒಂದು ಸಮಿತಿ ಮಾಡಿ ಆ ಗಂತಿನಲ್ಲಿ ಕಂಬಳದ ಕೋಣಗಳನ್ನು ಅನಗತ್ಯ ದಂಡಿಸದೆ, ಸಮಯವನ್ನು ವ್ಯರ್ಥ ಮಾಡದೆ, ಯಾರೇ ಆಗಿರಲಿ, ಎಷ್ಟೇ ಪ್ರಭಾವಿಗಳ ಕೋಣ ಇರಲಿ, ಸಮಯಕ್ಕೆ ಸರಿಯಾಗಿ ಕೋಣಗಳನ್ನು ಬಿಡದಿದ್ದರೆ ನಾವು ಅದಕ್ಕೆ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ. ಅದನ್ನು ನಾವು ಮತ್ತು ಗಂತಿಗೆ ಬರುವ ಸಂದರ್ಭದಲ್ಲೂ ಕೂಡ ಕೋಣಗಳನ್ನು ಕರೆಯುವ ಸಂದರ್ಭದಲ್ಲಿ ಸಮಯಕ್ಕೆ ಸರಿಯಾಗಿ ನಾವು ನಿಗದಿಪಡಿಸಿದ ಸಮಯಕ್ಕೆ ಸರಿಯಾಗಿ ಕೋಣಗಳು ಬರದಿದ್ದಲ್ಲಿ ಮುಂದಿನ ಹಿಂದಿನ ಕೋಣಗಳಿಗೆ ಅವಕಾಶವನ್ನು ನೀಡ್ತೇವೆ. ಮತ್ತು ಕೋಣಗಳು ಆ ಗಂತಿನಲ್ಲಿ ವಿಳಂಬ ಆಗಿ ಅನಗತ್ಯ ತೊಂದರೆ ಆದಲ್ಲಿ ನಾವು ಆ ಏನು ತೀರ್ಮಾನ ಮಾಡ್ತೇವೆ ಅಂತ ನಾಳ್ದು ಕಂಬಳ ಸಮಿತಿಯ ಬೆಳಿಗ್ಗೆ ಆ ತೀರ್ಮಾನವನ್ನು ಘೋಷಣೆ ಮಾಡ್ತೇವೆ. ಆದ್ದರಿಂದ ಕಂಬಳ ಸಮಯದ ಪಾಲನೆಗೆ ಪ್ರಥಮ ಆದ್ಯತೆ ಐಕಳ ಬಾವ ಕಾಂತಾಬಾರೆ ಕಂಬಳದಲ್ಲಿ.